ಮೊದಲಿಗೆ ನಾವು ಮೊದಲಿಗೆ ನಾವು ಗುರುವಂದನೆಯನ್ನ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ರೇಖಿ ಮಾತೆಗೆ ಧನ್ಯವಾದಗಳು. ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಧನ್ಯವಾದಗಳು. ನವ ದುರ್ಗೆಯರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ತಂದೆ ತಾಯಂದರಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ಕುಲದೇವತೆ ಕುಲದೇವರುಗಳಿಗೆ ಧನ್ಯವಾದಗಳು. ನಮ್ಮ ನಿಮ್ಮ ಪರಿವಾರದವರಿಗೆ ಧನ್ಯವಾದಗಳು. ಬ್ರಹ್ಮ ಋಷಿಗಳಿಗೆ ಧನ್ಯವಾದಗಳು. ಬ್ರಹ್ಮಾಂಡದಲ್ಲಿರುವಂತಹ ದಿವ್ಯ ಶಕ್ತಿಗಳಿಗೆ ಹಾಗೂ ನಮ್ಮ ಹೆಗಲ ಮೇಲೆ ಇರುವಂತಹ ದಿವ್ಯ ಶಕ್ತಿಗಳಿಗೆ ಧನ್ಯವಾದಗಳು. ಅವರ ಆಶೀರ್ವಾದ, ಕರುಣೆ, ಕೃಪೆ ಸದಾ ಯಾವಾಗ್ಲೂ ನಮ್ಮೆಲ್ಲರ ಮೇಲೆ ಹೀಗೆ ಇರ್ಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ನೀವೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಾವೇನು ಅಂತ ಹೇಳಿದ್ರೆ ಈ ಶರೀರದ ಬಗ್ಗೆ ನಾವು ತುಂಬಾ ನಾವು ತಿಳ್ಕೊಂಡಿದೀವಿ. ಏನೇನ್ ತಿಳ್ಕೊಂಡಿರ್ತೀವಿ ನಾವು? ಈ ಶರೀರದಲ್ಲಿ ಕಣ್ಣಿದೆ, ಕಿವಿ ಇದೆ, ಮೂಗಿದೆ, ಶರೀರವನ್ನ ಕಾಪಾಡ್ಕೊಳ್ಬೇಕು, ಅದನ್ನ ನಾವು ರಕ್ಷಣೆ ಮಾಡ್ಕೊಳ್ಬೇಕು, ಅದಕ್ಕೆ ಊಟ ಕೊಡ್ಬೇಕು, ಅದನ್ನ ಶುದ್ಧವಾಗಿ ಇಟ್ಕೊಳ್ಬೇಕು, ಹೌದಲ್ವಾ? ನಾವು ಸೌಂದರ್ಯವಾಗಿ ಕಾಣ್ಬೇಕು. ಎಲ್ಲವೂ ಕೂಡ ನಮ್ಗೆ ಈ ಶರೀರದ ಬಗ್ಗೆ ನಮ್ಗೆ ಅರಿವಿದೆ. ಆದ್ರೆ ನಮ್ಗೆ ಮನಸ್ಸಿನ ಬಗ್ಗೆ ಗೊತ್ತಿದೆಯಾ? ಮನಸ್ಸನ್ನ ನಾವು ಹೇಗೆ ರಕ್ಷಣೆ ಮಾಡ್ಕೊಳ್ಬೇಕು? ಆ ಮನಸ್ಸಿಗೆ, ಮೈಂಡ್ಗೆ ಏನಿರುತ್ತೆ ನಮ್ಗೆ? ಆ ಮೈಂಡ್ ಅನ್ನ ಕಂಟ್ರೋಲ್ ಮಾಡೋರು ಯಾರು? ಅದ್ರ ಬಗ್ಗೆ ಫಿಸಿಕಲ್ ಆಗಿ ಹೊರಗಡೆ ಕಾಣುವಂತಹ ಶರೀರದ ಬಗ್ಗೆ ಮಾತ್ರ ನಾವು ಯೋಚನೆಯನ್ನ ನಾವು ಮಾಡ್ತಾ ಇದ್ದೀವಿ. ಮೈಂಡ್ ಜೊತೆಗೆ, ಈ ಮನಸ್ಸಿನ ಜೊತೆಗೆ ಆತ್ಮನೂ ಕೂಡ ಇರುತ್ತೆ. ಈ ಶರೀರವನ್ನ ನಾವು ಒಂದು ಕಾರಿಗೆ ನಾವು ಹೋಲಿಸ್ಬಹುದು. ಈ ಮನಸ್ಸನ್ನ ಯಾರಿಗೆ ಹೋಲಿಸ್ಬೋದು ನಾವು ಅಂದ್ರೆ ಡ್ರೈವರ್ಗೆ ನಾವು ಹೋಲಿಸ್ಬೋದು. ಯಾಕೆ ಹೇಳಿ? ಆ ಡ್ರೈವರ್ ತಾನೇ ನಮ್ಮನ್ನ ಎಲ್ಲಿಗ್ ಬೇಕು, ಹೇಗ್ ಬೇಕು ಅಂತ ನಮ್ಮನ್ನ ಆ ಡೈರೆಕ್ಷನ್ ತೋರ್ಸಿ ಕರ್ಕೊಂಡು ಹೋಗೋರು ಯಾರು? ಡ್ರೈವರ್ ಆಗಿರ್ತಾರೆ. ಆದ್ರೆ ಆತ್ಮನ ಯಾವ್ದಕ್ಕೆ ಹೋಲಿಸಬಹುದು ಅಂದ್ರೆ ಎಕ್ಸಲೇಟರ್ಗೆ ನಾವು ಹೋಲಿಸ್ಬಹುದು. ಅದನ್ನ ಕಂಟ್ರೋಲ್ ಮಾಡುವಂತದ್ದು ಪೂರ್ತಿ ಅದನ್ನ ನಾವು ಹೇಗೆ ಇಟ್ಕೋಬೇಕು ಅನ್ನೋದನ್ನ ನಾವು ಅದನ್ನ ಪೂರ್ತಿ ಆ ಕಾರಿನ ಎಲ್ಲ ಒಂದು ಶಕ್ತಿಯನ್ನ ಆ ಆತ್ಮ ಹೊಂದಿರುತ್ತಕ್ಕ ಒಂದು ಹೊಂದಿರುತ್ತಲ್ಲ, ಹಾಗೆ ನಮ್ಮ ಈ ಶರೀರದ ಎಲ್ಲ ಅದಕ್ಕೆ ಪಾಸ್ಟ್ ಗೊತ್ತಿರುತ್ತೆ, ಫ್ಯೂಚರು ಗೊತ್ತಿರುತ್ತೆ, ಪ್ರೆಸೆಂಟ್ ಗೊತ್ತಿರುತ್ತೆ.
ಆದ್ರೆ ಅದು ಪರಿಶುದ್ಧವಾಗಿರುವಂತ ಆತ್ಮ ಆಗಿರುತ್ತೆ. ಆ ಆತ್ಮಕ್ಕೆ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಆ ಶಕ್ತಿ ಏನು ಅಂತ ತಿಳ್ಕೊಂಡ್ರೆ ನಾವು ಆ ಮನಸ್ಸಿನ ಮುಖಾಂತರ, ಆ ಡ್ರೈವರ್ನ ಮುಖಾಂತರ ನಾವು ಯಾವ ಡೆಸ್ಟಿನಿಯನ್ನ ತಲುಪೋದೋ ಆ ಡೆಸ್ಟಿನಿಯನ್ನ ನಾವು ತಲುಪೋದು. ನಾವು ಬರೀ ಏನ್ ಮಾಡ್ತಾ ಇದೀವಿ, ಪ್ರ ಬಾಹ್ಯ ಪ್ರಪಂಚವನ್ನ ಮಾತ್ರ ನಾವು ಗಮನಿಸ್ಕೊಳ್ತಾ ಇದ್ದೀವಿ. ನಮ್ಮ ಆಂತರಿಕವಾಗಿ ನಮ್ಮ ಒಳಗಡೆ ಏನಿದೆ, ನನ್ನ ಒಳಗಿನ ಶಕ್ತಿ ಏನು, ಅದನ್ನ ಹೇಗೆ ನಾವು ಕಂಟ್ರೋಲ್ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಮ್ಗೆ ಅರಿವಿಗೆ ಗೊತ್ತಾಗ್ತಾ ಇಲ್ಲ. ಅದನ್ನ ಸುಲಭವಾದಂತ ದಾರಿ ಯಾವುದು ಅಂತ ಹೇಳಿದ್ರೆ ಅದು ಧ್ಯಾನ. ಧ್ಯಾನ ಒಂದೇ ಎಲ್ಲದಕ್ಕೂ ನಮ್ಗೆ ಉತ್ತರವನ್ನ ಕೊಡುವಂತದ್ದು. ಮೊದಲು ಮೊದಲಿಗೆ ನಾವು ಧ್ಯಾನನ ಮಾಡಕ್ ಆಗ್ಬಿಡುತ್ತಾ? ಆಗಲ್ಲ. ಕೂತ್ಕೋಬೇಕಷ್ಟೇ ನಾವು. ಬರುತ್ತೆ ಏನು ನಮ್ಮ ವಿಚಾರಗಳು ಯಾವ ರೀತಿ ಬರುತ್ತೆ ಅಂದ್ರೆ ಕಣ್ಣು ಮುಚ್ಚೋದೇ ಸಾಕು, ಕಾಯ್ತಾ ಇರುತ್ತೆ ಅವು. ಒಂದ್ರ ಮೇಲೆ ಒಂದ್ರ ಮೇಲೆ ಕೋಲಾಹಲಗಳ ತರ, ಓ ನಾನ್ ಮುಂದೆ ತಾನ್ ಮುಂದೆ ಯಾರ್ ಮುಂದೆ ಅಂತ ಹೇಳಿ ಎಲ್ಲವೂ ಕೂಡ ಆಗ್ಲೇ ನೆನಪು ಬಂದ್ಬಿಡುತ್ತೆ ನಮಗೆ. ಕಣ್ ಬಿಟ್ಕೊಂಡ್ ಕೂತಿದ್ದಾಗ ಏನು ನೆನಪಿರಲ್ಲ. ಕಣ್ ಮುಚ್ಕೊಂಡ್ ಏನಾಗುತ್ತೆ, ಎಲ್ಲವೂ ಕೂಡ ನಮಗೆ ತುಂಬ್ಕೊಂಡ್ ಬಂದ್ಬಿಡುತ್ತೆ. ಏನಾಗುತ್ತೆ ಅದು ಅಂತ ಹೇಳಿದ್ರೆ, ವಿಚಾರಗಳು, ಈ ಮನಸ್ಸಿನ ರೂಪ ಏನು ಅಂತ ಹೇಳಿದ್ರೆ, ಅದ್ರ ಕೆಲ್ಸನೇ ಏನು ಅಂತ ಹೇಳಿದ್ರೆ ಯೋಚನೆ ಮಾಡ್ತಾ ಇರೋದು, ವಿಚಾರಗಳನ್ನ ಮಾಡ್ತಾ ಇರುವಂತದ್ದು, ಆಲೋಚನೆಗಳನ್ನ ಮಾಡ್ತಾ ಇರುವಂತದ್ದೇ ಅದ್ರ ಕೆಲ್ಸ. ಮತ್ತೆ ಅದ್ ಏನ್ ಮಾಡುತ್ತೆ ಅಂದ್ರೆ ತಗೊಂಡೋಗ್ ತಗೊಂಡೋಗ್ ತಗೊಂಡೋಗಿ ನಮ್ನ ಪಾಸ್ಟ್ಗೆ ನಿಲ್ಸುತ್ತೆ. ಹಳೇದೇನಾಯ್ತು ಅದು ಒಂದ್ ಕಣ್ ಮುಚ್ಕೊಂಡಿರ್ತೀವಿ, ಒಂದ್ ಬಂತು ಅಂದ್ರೆ ಸಾಕು, ಓ ಅದಾಯ್ತು ಇದಾಯ್ತು ಹೀಗಾಯ್ತು ಹಾಗಾಯ್ತು, ಅದ್ ಹೇಳ್ಕೊಂಡ್ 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 ನಮ್ಮನ್ ಕರ್ಕೊಂಡ್ ಹೋಗ್ತಾ ಇರುತ್ತೆ. ಅದ್ರ ಕೆಲ್ಸನೇ, ಆ ಮನಸ್ಸಿನ ಕೆಲ್ಸನೇ ಅದು. ಆದ್ರೆ ನಾವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಧ್ಯಾನದ ಮುಖಾಂತರ ಆಲೋಚನೆ ಬಂದಿದೀಯಾ, ಎಸ್, ನನ್ನ ಒಳಗಡೆ ಅದು ಯಾವ್ದಾದ್ರೂ ಇರ್ಬೋದು, ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು. ಪಾಸಿಟಿವ್ ಯಾಕೆ ಬಂತು, ಅಯ್ಯೋ ನೆಗೆಟಿವೇ ಯಾಕೆ ಬಂತು, ದ್ವೇಷನೇ ಯಾಕೆ ಬಂತು, ನಾವ್ ಅದ್ರ ಬಗ್ಗೆ ಏನೂ ಆಲೋಚನೆ ಮಾಡಬಾರ್ದು, ಅದ್ರ ಬಗ್ಗೆ ನಾವ್ ಏನೂ ಜಡ್ಜ್ ಮಾಡಬಾರ್ದು. ಏನ್ ಬರುತ್ತೋ ಅದನ್ನ ಸ್ವೀಕಾರ ಮಾಡ್ಬೇಕು ನಾವು. ನನ್ನ ಒಳಗಡೆ ಏನಿದೆ ಅದ್ ಬಂದಿದ್ಯಾ, ಎಸ್, ಅದಿದೆ ತಾನೇ ಅಲ್ವಾ ನಮ್ಮ ಒಳಗಡೆ. ಆ ಸ್ವೀಕಾರವನ್ನ ನಾವು ಮಾಡ್ಕೊಳ್ಬೇಕು ಅಷ್ಟೇ. ಅದನ್ನ ನೋಡ್ಬೇಕು. ಮತ್ತೆ ನಾವೇನ್ ಮಾಡ್ಬೇಕು, ಇಲ್ಲ ನಾನ್ ಧ್ಯಾನ ಮಾಡ್ತಾ ಇದ್ದೀನಿ, ನಾನ್ ಧ್ಯಾನವನ್ನ ಮಾಡ್ಬೇಕು ಅಂತೇಳಿ ಮತ್ತೆ ಉಸಿರನ್ನ ನಾವು ಉಸಿರಿನ ಕಡೆಗೆ ಗಮನವನ್ನ ತರ್ಬೇಕು.
ಮತ್ತೆ ಹಾಗೆ ಆಗುತ್ತೆ. ಮತ್ತೆ ಹಾಗೆ ನಾವೇನ್ ಮಾಡ್ಬೇಕು, ಸಮಾಧಾನವಾಗಿ ಮಗುವಿಗೆ ಹೇಗೆ ನಾವು ಸಮಾಧಾನವನ್ನ ಮಾಡ್ತೀವಲ್ಲ ಆ ರೀತಿ ಸಮಾಧಾನ ಮಾಡ್ಬೇಕು. ಮತ್ತೆ ಮನ್ಸನ್ನ ನಾವು ಉಸಿರಿನ ಕಡೆಗೆ ತಗೊಂಡ್ ಬರ್ಬೇಕು. ಹಾಗೆ ಮಾಡ್ತಾ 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 ಏನಾಗುತ್ತೆ ಅಂತ ಹೇಳಿದ್ರೆ, ಇದು ಒಂದೇ ದಿನದಲ್ಲಿ ಆಗ್ಬಿಡುತ್ತ ಮ್ಯಾಜಿಕ್ಕು? ನಿರಂತರವಾದಂತ ಅಭ್ಯಾಸ ಬೇಕು. ಅದಕ್ಕೆ ನಾವು ಧ್ಯಾನನ ಇಲ್ಲಿ ನಿಮ್ಮನ್ನ ಕೈ ಹಿಡ್ದು ಕೈ ಹಿಡ್ದು ಕೈ ಹಿಡ್ದು ಯಾಕೆ ಅಂತ ಹೇಳಿದ್ರೆ, ಒಂದು ದಿನ ನೀವು ಗ್ಯಾಪ್ ಕೊಟ್ರಿ ಅಂತ ಹೇಳಿದ್ರೆ ಏನಾಗುತ್ತೆ ಮನಸ್ಸು ಹೇಳಿ? ಆಹಾ, ಇವತ್ತು ಆಯಾ ಆರಾಮ್ ಅನಿಸ್ತು ಅಂತ ಎಸ್ಕೇಪಿಂಗ್ ಮಾಡುತ್ತೆ ಅದು. ಇವತ್ತೊಂದಿನ ನೋಡ್ಕೊಳ್ಳೋಣ, ಇವತ್ತೊಂದಿನ ನಾಳೆ ಮಾಡೋಣ, ಅಯ್ಯೋ ನಾಳೆ ಒಂದಿನ ಮಾಡೋಣ ಅಂತ ಅದ್ ಹಾಗೆ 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 ಅದು ಮತ್ತೆ ನಾವು ಯಥಾಸ್ಥಿತಿಗೆ ನಾವು ಬಂದ್ಬಿಡ್ತೀವಿ. ನಮ್ಮ ಕೆಲ್ಸ ಏನು? ಧ್ಯಾನ ಅಂದ್ರೆ ನಾವ್ ಏನೂ ಮಾಡೋದ್ ಬೇಡ, ಏನೇನ್ ಬರ್ತಾ ಇದೆ ಏನೇನ್ ಆಗ್ತಾ ಇದೆ ನೋಡ್ಬೇಕಷ್ಟೇ. ನಾವು ನಾವ್ ಏನು ಮಾಡೋದು ಬೇಡ, ನಾವ್ ಏನ್ ಕೇಳೋದು ಬೇಡ, ನಮ್ಮ ಪ್ರಯತ್ನವನ್ನು ಕೂಡ ನಾವು ಹಾಕೋದು ಬೇಡ. ನಾವ್ ಏನು ಮಾಡೋದು ಇರ ಇರೋದೇ ಇರದೇ ಧ್ಯಾನ. ಕಾನ್ಸಂಟ್ರೇಷನ್ ಮಾಡ್ಬೇಕಾ, ಗಮನ ಎಲ್ಲ ಅಲ್ಲಿಗೆ ತಗೊಂಡ್ಬರ್ಬೇಕಾ, ಅದನ್ನೇ ನೋಡ್ಬೇಕಾ? ನಾವೇನೂ ಮಾಡೋದ್ ಬೇಡ. ಕೆಲಸ ಮಾಡ್ಬೇಕಾದ್ರೆ ಕಾನ್ಸಂಟ್ರೇಷನ್ ಮಾಡ್ಬೇಕು. ಇದಕ್ಕೆ ಯಾಕೆ ಕಾನ್ಸಂಟ್ರೇಷನ್ ಬೇಕು? ನಮ್ಗೆ ಕಾನ್ಸಂಟ್ರೇಷನ್ ಕೂಡ ನಾವು ಮಾಡುವ ಹಾಗಿಲ್ಲ. ನಿಧಾನವಾಗಿ ಉಸಿರಾಡ್ತಾ ಇರ್ಬೇಕು. ಆ ಉಸಿರನ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಉಸಿರನ್ನ ನೋಡ್ತಾ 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 ನಮ್ಮ ಯಾತ್ರೆ ಪ್ರಾರಂಭ ಆಗುತ್ತೆ. ಉಸಿರೇ ನಮಗೆ ಎಲ್ಲವೂ ಕೂಡ ಸರ್ವಸ್ವ ಆಗುವಂಥದ್ದು. ಹಾಗಾಗಿ ನಾವು ಇದನ್ನ ಡೈಲಿ ಪ್ರಾಕ್ಟೀಸ್ ಮಾಡ್ತಾ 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 ನಾವು ಸಮಾಧಿ ಸ್ಥಿತಿಯಿಂದ ಉಚ್ಚವಾದಂತ ಧ್ಯಾನದ ಸ್ಥಿತಿ ಇರುತ್ತೆ. ಧ್ಯಾನದಿಂದ ಉನ್ನತ ಸ್ಥಿತಿಗೆ ಹೋಗ್ತೀವಿ. ಆ ಸ್ಥಿತಿಯಿಂದ ಸಮಾಧಿ ಸ್ಥಿತಿಯನ್ನ ತಲುಪ್ತೀವಿ. ಸಮಾಧಿ ಸ್ಥಿತಿಯಿಂದ ಇನ್ನೂ ಉಚ್ಚವಾದಂತ ಸ್ಥಿತಿಗೆ ನಾವು ತಲುಪ್ತೀವಿ. ಆಗ ನಮ್ಗೇನೆ ಅರಿವಿಗೆ ಎಲ್ಲವೂ ಕೂಡ ನಮ್ಗೆ ತಿಳಿತಾ ಬರುತ್ತೆ. ಹಾಗಾಗಿ ನಾವು ಈಗ ಧ್ಯಾನದ ಒಂದು ಆ ಪರಮಾತ್ಮನ ಯಾವ ಯಾತ್ರೆಗೆ ಕರ್ಕೊಂಡು ಹೋಗ್ತಾನೆ ಅನ್ನೋದು ನಮ್ಗೆ ಅವನ ಅನುಗ್ರಹ. ಇಲ್ಲಿ ಯಾವುದೇ ರೀತಿ ಸ್ಕ್ರಿಪ್ಟ್ ಇಟ್ಕೊಳ್ಳೋದಾಗ್ಲಿ, ಈ ತರ ಮಾಡ್ಬೇಕು ಆ ತರ ಹೇಳ್ಬೇಕು ಅಂತಿಲ್ಲ. ನಿಮ್ ಒಳಗಡೆ ನಿಮ್ಮ ನಿಮಗ್ ಏನ್ ಬೇಕು ಅಂತ ಕೂತ್ಕೊಂಡು ಬಂದಿರ್ತೀರಲ್ವಾ, ಅದನ್ನೇ ಆ ಪರಮಾತ್ಮ ಮಾತಾಡ್ಸುವಂತದ್ದು. ಆ ಬ್ರಹ್ಮಾಂಡದಿಂದ ನಮ್ಗೆ ಕನೆಕ್ಷನ್ ಕೊಡ್ತಾನೆ ಆ ಪರಮಾತ್ಮ. ಏನ್ ಹೇಳ್ಬೇಕು ಅಂತ ಅನಿಸ್ತಾನೋ ಧ್ಯಾನದಲ್ಲಿ, ನೀವ್ ಏನ್ ಕಾಣ್ಬೇಕು ಅನ್ಕೊಳ್ತೀರೋ ಅದೇ ನಮ್ಗೆ ಕಾಣಿಸುವಂತದ್ದು. ನಿಧಾನವಾಗಿ ಈಗ ನಾವು ಆ ಪರಮಾತ್ಮನ ಅನುಗ್ರಹದಂತೆ ನಾವು ಇವಾಗ ಧ್ಯಾನವನ್ನ ಮಾಡೋಣ. ಚೆನ್ನಾಗಿ ಕೈಗಳನ್ನ ರಬ್ ಮಾಡ್ಕೊಳ್ಳಿ. ಧ್ಯಾನಕ್ಕಿಂತ ಮುಂಚೆ ಎಲ್ಲರೂ ಕೂಡ ಏನ್ ಮಾಡಿ ಅಂತ ಹೇಳಿದ್ರೆ ನೀರನ್ನ ಕುಡಿ. ನೀರನ್ನ ಕುಡಿದ್ಬಿಟ್ಟು ಧ್ಯಾನಕ್ಕೆ ಕೂತ್ಕೊಳ್ಳಿ.
ನಿಧಾನವಾಗಿ ಕೈಗಳನ್ನ ಮಾಡ್ತಾ ಬನ್ನಿ. ಕೋಮಲತೆಯಿಂದ ಕೈಗಳನ್ನ ಒಂದರ ಒಳಗಡೆ ಒಂದು ಜೋಡಿಸಿ ನಿಮ್ಮ ತೊಡೆಯ ಮೇಲೆ ಇಟ್ಕೊಳ್ಳಿ. ಕೋಮಲತೆಯಿಂದ ಕಣ್ಣುಗಳನ್ನ ಮುಚ್ಚಿರಿ. ಮುಖದಲ್ಲಿ ಮಂದಹಾಸ ಇರಲಿ. ನಾವು ಧ್ಯಾನವನ್ನ ಕಾಲು ಮಡಚಿಕೊಂಡು ಕೂಡ ನೆಲದ ಮೇಲೆ ಕೂಡ ಮಾಡಬಹುದು, ಸೋಫಾ ಮೇಲೆ ಮಾಡಬಹುದು, ಕುರ್ಚಿ ಮೇಲೆ ಮಾಡಬಹುದು. ನಮಗೆ ಎಲ್ಲಿ ಆರಾಮ್ ಅಂತ ಅನ್ಸುತ್ತೋ, ನಮಗೆ ಕಂಫರ್ಟಬಲ್ಸ್ ಅನ್ಸುತ್ತೋ ಅಲ್ಲಿ ಕೂತ್ಕೊಂಡು ನಾವು ಧ್ಯಾನವನ್ನ ನಾವು ಮಾಡಬಹುದು. ಕೆಲವೊಮ್ಮೆ ಶರೀರದ ಅಸಹಕತೆಯಿಂದನೂ ಕೂಡ ನಾವು ಧ್ಯಾನ ಮಾಡೋದಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ ನಾವು ಮಲಗಿಕೊಂಡು ಕೂಡ ಕೂಡ ನಾವು ಧ್ಯಾನವನ್ನ ನಾವು ಮಾಡಬಹುದು. ಆದ್ರೆ ಯಾವುದೇ ಸ್ಥಿತಿಯಲ್ಲೂ ಕೂಡ ನಿರಂತರವಾಗಿ ನಾವು ಆ ಧ್ಯಾನದ ಜೊತೆಯಲ್ಲೇ ಇರಬೇಕು. ನಿಧಾನವಾಗಿ ನಮ್ಮ ಎಲ್ಲ ಗಮನವನ್ನ ಉಸಿರಿನ ಕಡೆಗೆ ತಗೊಂಡ್ ಬನ್ನಿ. ದೀರ್ಘವಾಗಿ ನಿಧಾನವಾಗಿ ಉಸಿರನ್ನ ಒಳಗಡೆ ತಗೊಳ್ಳಿ. ನಿಧಾನವಾಗಿ ಉಸಿರನ್ನ ಹೊರಗೆ ಬಿಡಿ. ನಿಧಾನವಾಗಿ ಉಸಿರನ್ನ ಒಳಗಡೆ ತಗೊಳ್ಳಿ. ನಿಧಾನವಾಗಿ ಉಸಿರನ್ನ ಹೊರಗೆ ಬಿಡಿ. ಬ್ರಹ್ಮಾಂಡದಲ್ಲಿರುವಂತಹ ಪರಮಾತ್ಮನ ದಿವ್ಯ ಚೇತನದ ಶಕ್ತಿಯು ಚಿನ್ನದ ಬಣ್ಣದ ಉಸಿರಿನ ಮುಖಾಂತರ ನಮ್ಮ ಶರೀರವನ್ನ ತಲುಪ್ತಾ ಇದೆ. ಚಿನ್ನದ ಬಣ್ಣದ ಉಸಿರು ನಮ್ಮ ಶರೀರದ ಒಳಗಡೆ ಬಂದು ನಮ್ಮ ಶರೀರವನ್ನೆಲ್ಲವನ್ನು ಕೂಡ ಚೈತನ್ಯಮಯವನ್ನಾಗಿ ಮಾಡ್ತಾ ಇದೆ. ದಿನನಿತ್ಯದ ಕೆಲಸಗಳಿಂದ, ಒತ್ತಡಗಳಿಂದ, ಆಲೋಚನೆಗಳಿಂದ ನಮ್ಮ ಶರೀರದಲ್ಲಿರುವಂತ ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವನ್ನು ಕೂಡ ಕಪ್ಪು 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 ಹೊಗೆಯ ರೀತಿಯಲ್ಲಿ ಅದು ಹೊರಗಡೆ ಹೋಗಿ ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇದೆ. ಆ ರೀತಿ ನೀವು ನೋಡ್ತಾ ಬರ್ಬೇಕು, ಗಮನಿಸ್ತಾ ಬರ್ಬೇಕು, ಹಾಗೆ ಅನುಭವಿಸ್ತಾ ಬರ್ಬೇಕು.
ಪರಮಾತ್ಮನ ದಿವ್ಯ ಶಕ್ತಿಯು ಉಸಿರಿನ ಮುಖಾಂತರ ಬಂದು ನಮ್ಮ ಶರೀರವನ್ನ ಶಕ್ತಿಮಯವನ್ನಾಗಿ ಮಾಡ್ತಾ ಇದೆ. ಎಲ್ಲ ನಕಾರಾತ್ಮಕ ಶಕ್ತಿಗಳೆಲ್ಲವೂ ಕೂಡ ಉಸಿರಿನ ಮುಖಾಂತರ ಹೊರಗಡೆ ಬ್ರಹ್ಮಾಂಡದಲ್ಲಿ ವಿಲೀನ ಆಗ್ತಾ ಇದೆ. ನಿಧಾನವಾಗಿ ಉಸಿರು ಒಳಗಡೆ ಬರ್ತಾ ಇದೆ, ನಿಧಾನವಾಗಿ ಉಸಿರು ಹೊರಗಡೆ ಹೋಗ್ತಾ ಇದೆ. ತಣ್ಣನೆಯ ಉಸಿರು ಒಳಗಡೆ ಬರ್ತಾ ಇದೆ, ಬೆಚ್ಚನೆಯ ಉಸಿರು ಹೊರಗಡೆ ಹೋಗ್ತಾ ಇದೆ. ಈಗ ನಾವು ಯಾವುದೇ ಪ್ರಯತ್ನವನ್ನ ಮಾಡಬಾರ್ದು. ಸಹಜವಾಗಿ ಉಸಿರು ತನಗೆ ತಾನೇ ಒಳಗಡೆ ಬರ್ತಾ ಇದೆ, ತನಗೆ ತಾನೇ ಹೊರಗಡೆ ಹೋಗ್ತಾ ಇದೆ. ಒಳಗೆ ಬಂದಂತ ಉಸಿರು ನಮ್ಮ ನಾಭಿಯ ಚಕ್ರವನ್ನ ಅತ್ಯಂತ ಪ್ರಕಾಶಮಯವನ್ನಾಗಿ ಮಾಡ್ತಾ ಇದೆ. ನಾಭಿಯ ಚಕ್ರವು ಆ ಪರಮಾತ್ಮನ ದಿವ್ಯ ಚೈತನ್ಯದಿಂದ ತುಂಬಿ ಹೋಗಿದೆ. ಈ ಪ್ರಕಾಶವು ಹರಡುತ್ತಾ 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 ನಮ್ಮ ಸ್ವಾಧಿಷ್ಠಾನ ಚಕ್ರವನ್ನ ತಲುಪಿದೆ. ಸ್ವಾಧಿಷ್ಠಾನ ಚಕ್ರವು ಕೇಸರಿ ಬಣ್ಣದಲ್ಲಿ, ಕೆಲವರಿಗೆ ಬಿಳಿಯ ಬಣ್ಣದಲ್ಲಿ ಪ್ರಕಾಶಮಯವಾಗಿ ಪ್ರಜ್ವಲಿಸ್ತಾ ಇದೆ. ಆ ದಿವ್ಯ ಶಕ್ತಿಯು ಹರಡುತ್ತಾ ಹರಡುತ್ತಾ ಹಾಗೆ ನಮ್ಮ ಮೂಲಾಧಾರ ಚಕ್ರವನ್ನ ತಲುಪಿದೆ. ಕೆಂಪು ಬಣ್ಣದಲ್ಲಿರುವಂತಹ ಮೂಲಾಧಾರ ಚಕ್ರವು ಅತ್ಯಂತ ಪ್ರಕಾಶಮಯವಾಗಿ ತನ್ನ ಕಿರಣಗಳನ್ನ ಎಲ್ಲಾ ಕಡೆನೂ ಕೂಡ ಹರಡುತ್ತಿದೆ.
ಈ ಒಂದು ಪ್ರಕಾಶವು ಹಾಗೆ ಹರಡುತ್ತಾ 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 ನಿಧಾನವಾಗಿ ನಮ್ಮ ಹೃದಯ ಚಕ್ರವನ್ನ ತಲುಪಿದೆ. ಹೃದಯ ಚಕ್ರವು ಹಸಿರು ಬಣ್ಣದಲ್ಲಿ ಅತ್ಯಂತ ಪ್ರಕಾಶಮಯವಾಗಿ ತನ್ನ ಬೆಳಕನ್ನ ಹರಡುತ್ತಿದೆ. ಈ ಪ್ರಕಾಶವು ನಿಧಾನವಾಗಿ ಹರಡುತ್ತಾ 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 ಮುಂದೆ ಸಾಗುತ್ತಾ ಸಾಗುತ್ತಾ ನಮ್ಮ ಗಂಟಲಿನ ಚಕ್ರವನ್ನ ತುಂಬಿಕೊಂಡಿದೆ. ಈ ಒಂದು ಪ್ರಕಾಶವು, ಈ ಪರಮಾತ್ಮನ ದಿವ್ಯ ಚೇತನವು ಮುಂದೆ ಸಾಗುತ್ತಾ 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 ನಮ್ಮ ಶಿರದ ಭಾಗಗಳನ್ನೆಲ್ಲವನ್ನು ಕೂಡ ಪ್ರಕಾಶಮಯವನ್ನಾಗಿ ಮಾಡಿದೆ. ನಮ್ಮ ಸಹಸ್ರಾರ ಚಕ್ರವೆಲ್ಲವೂ ಕೂಡ ಪರಮಾತ್ಮನ ದಿವ್ಯ ಪ್ರಕಾಶದಿಂದ ತುಂಬಿ ಹೋಗಿದೆ. ಹಾಗೆ ನಮ್ಮ ತಲೆಯ ಮೇಲೆ ಬ್ರಹ್ಮಾಂಡದಿಂದಲೂ ಕೂಡ ಆ ಪರಮಾತ್ಮನ ಆಶೀರ್ವಾದದ ಬೆಳಕು ನಮ್ಮ ಮೇಲೆ ಹಾಗೆ ಹರಿಯುತ್ತಾ ಇದೆ. ನಮ್ಮ ಶರೀರದಲ್ಲಿರುವಂತಹ ಒಂದು ಬೆಳಕು, ಬ್ರಹ್ಮಾಂಡದಿಂದ ಬರ್ತಾ ಇರುವಂತಹ ಪರಮಾತ್ಮನ ದಿವ್ಯ ಚೇತನದ ಬೆಳಕು ಎರಡೂ ಸೇರಿ ಅತ್ಯಂತ ಪ್ರಕಾಶಮಯವಾದಂತ ಒಂದು ಬೆಳಕಿನ ಗೋಲವಾಗಿದೆ. ನಾವು ಒಂದು ವೃತ್ತಾಕಾರದ ಗೋಲದ ಒಳಗಡೆ ನಾವು ಇದ್ದೇವೆ. ನಮ್ಮ ಆಭಾಮಂಡಲವು ಒಂದು ವೃತ್ತಾಕಾರದಲ್ಲಿ ತನ್ನ ಬೆಳಕನ್ನ ಎಲ್ಲ ಕಡೆನೂ ಕೂಡ, ನಾಲ್ಕು ದಿಕ್ಕುಗಳಲ್ಲಿಯೂ ಕೂಡ, ಮೇಲೆ ಕೆಳಗೆ ಎಡಗಡೆ ಬಲಗಡೆ ಎಲ್ಲಾ ಕಡೆನೂ ಕೂಡ ತನ್ನ ಪ್ರಕಾಶವನ್ನ ಹರಡ್ತಾ ಇದೆ. ಈ ಒಂದು ಪರಮಾತ್ಮನ ಚೈತನ್ಯದ ಪ್ರಕಾಶವು ಹರಡುತ್ತಾ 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 ನಾವಿರುವಂತಹ ಕೋಣೆಯನ್ನ ತುಂಬಿಕೊಂಡಿದೆ. ಕೋಣೆಯನ್ನ ಆವರಿಸಿದಂತಹ ಈ ಪರಮಾತ್ಮನ ಚೈತನ್ಯವು ಹರಡುತ್ತಾ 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 ನಾವಿರುವಂತಹ ಮನೆಯನ್ನ ವ್ಯಾಪಿಸಿಕೊಂಡಿದೆ. ಮನೆಯಲ್ಲಿರುವಂತಹ ಎಲ್ಲ ಸದಸ್ಯರೆಲ್ಲರೂ ಕೂಡ ಈ ಪರಮಾತ್ಮನ ದಿವ್ಯ ಚೈತನ್ಯದಲ್ಲಿ ಸೇರಿ ಹೋಗಿದ್ದಾರೆ.
ಈ ಒಂದು ಪ್ರಕಾಶವು, ಈ ಪರಮಾತ್ಮನ ದಿವ್ಯ ಶಕ್ತಿಯು ಹರಡುತ್ತಾ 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 ನಾವಿರುವಂತಹ ನಗರವನ್ನ, ಗ್ರಾಮವನ್ನ ತುಂಬಿಕೊಂಡಿದೆ. ಗ್ರಾಮವೆಲ್ಲವೂ ಕೂಡ ಈ ಪ್ರಕಾಶದಲ್ಲಿ ತುಂಬಿ ಹೋಗಿದೆ. ಈ ಚೈತನ್ಯದ ಬೆಳಕು ಮುಂದೆ ಸಾಗುತ್ತಾ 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 ಇಡೀ ದೇಶವನ್ನ ವ್ಯಾಪಿಸಿಕೊಂಡಿದೆ. ವಿಶಾಲವಾದಂತಹ ಈ ದೇಶದಲ್ಲೆಲ್ಲವೂ ಕೂಡ ಆ ಪರಮಾತ್ಮನ ದಿವ್ಯ ಚೈತನ್ಯವು ತುಂಬಿ ಹೋಗಿದೆ. ಈ ಚೈತನ್ಯವು ಹಾಗೆ ನಿಧಾನವಾಗಿ ವ್ಯಾಪಿಸುತ್ತಾ ವ್ಯಾಪಿಸುತ್ತಾ ಹರಡುತ್ತಾ ಹರಡುತ್ತಾ ಇಡೀ ಪೃಥ್ವಿಯನ್ನ ವ್ಯಾಪಿಸಿಕೊಂಡಿದೆ. ವಿಸ್ತಾರವಾದಂತಹ ಈ ಪೃಥ್ವಿ ಎಲ್ಲವೂ ಕೂಡ ಪರಮಾತ್ಮನ ದಿವ್ಯ ಚೈತನ್ಯದಿಂದ ತುಂಬಿ ಹೋಗಿದೆ. ಈ ಒಂದು ಪರಮಾತ್ಮನ ದಿವ್ಯ ಶಕ್ತಿಯ ಬೆಳಕು ಹರಡುತ್ತಾ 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 ಇಡೀ ಬ್ರಹ್ಮಾಂಡದಲ್ಲಿ ವಿಲೀನವಾಗಿದೆ. ಗ್ರಹಗಳು, ನಕ್ಷತ್ರಗಳು, ತಾರೆಗಳು, ಎಲ್ಲ ಲೋಕಗಳಲ್ಲಿಯೂ ಕೂಡ ಈ ಪರಮಾತ್ಮನ ಚೈತನ್ಯವು ವಿಲೀನವಾಗಿದೆ, ವಿಲೀನವಾಗಿದೆ, ವಿಲೀನವಾಗಿದೆ. ಯಾವುದೇ ಆದಂತಹ ವಸ್ತುಗಳೊಂದಿಗೆ, ಲೋಕಗಳೊಂದಿಗೆ ನಾವು ಸಂಪರ್ಕವನ್ನು ನಾವು ಏರ್ಪಡಿಸಿಕೊಂಡಿದ್ದೇವೆ. ನಾವು ಮಾತನಾಡಬಹುದು, ಅನುಭವಿಸುವುದು, ಶಬ್ದಗಳನ್ನು ಕೂಡ ನಾವು ಆಲಿಸಿಕೊಳ್ಳಬಹುದು. ನಾವು ಈಗ ಒಂದು ಪರಮಾತ್ಮನ ದಿವ್ಯ ಚೈತನ್ಯದ ಪ್ರಕಾಶವಾಗಿದ್ದೇವೆ. ನಾವು ಒಂದು ದಿವ್ಯವಾದಂತಹ ಶುದ್ಧವಾದಂತಹ ಪ್ರಕಾಶವಾಗಿದ್ದೇವೆ. ನಾವು ದಿವ್ಯವಾದಂತಹ ಶುದ್ಧವಾದಂತಹ ಪ್ರಕಾಶವಾಗಿದ್ದೇವೆ. ಈ ಎಲ್ಲ ಘಟನೆಗಳನ್ನ ನಮ್ಮ ಮೂರನೇ ಕಣ್ಣಿನಲ್ಲಿರುವಂತಹ ನಮ್ಮ ಚೈತನ್ಯವು, ಪರಮಾತ್ಮನ ದಿವ್ಯ ಚೈತನ್ಯವು ಎಲ್ಲವನ್ನು ಕೂಡ ಗಮನಿಸ್ತಾ ಇದೆ, ನೋಡ್ತಾ ಇದೆ. ನಾವು ಉನ್ನತವಾದಂತಹ ಧ್ಯಾನದ ಸ್ಥಿತಿಯಲ್ಲಿ ನಾವು ಇದ್ದೇವೆ.
ಕೆಲವರಿಗೆ ಮನಸ್ಸು ಶಾಂತವಾಗಿದೆ, ಮನಸ್ಸು ಹಗೂರವಾಗಿದೆ. ಎಲ್ಲೆಲ್ಲೂ ಕೂಡ ಪ್ರಕಾಶ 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 ಪ್ರಕಾಶ. ಓಂಕಾರ ನಾದದಲ್ಲಿ ನಮ್ಮ ಶರೀರದ ಅಣು ಅಣುಗಳೆಲ್ಲವೂ ಕೂಡ, ಕಣ ಕಣಗಳೆಲ್ಲವೂ ಕೂಡ ಈಗ ವಿಲೀನವಾಗುವ ರೀತಿಯಲ್ಲಿ ನಾವು ನೋಡೋಣ. ಆ ಆ ಆ ಆ ಆ ಆ ಆ.
ಆ ಆ ಆ. ಓಂಕಾರದ ನಾದದ ತರಂಗದಲ್ಲಿ ನಾವು ವಿಲೀನವಾಗಿದ್ದೇವೆ. ನಿಧಾನವಾಗಿ ಉಸಿರನ್ನ ಒಳಗಡೆ ತಗೊಳ್ಳಿ. ನಿಧಾನವಾಗಿ ಉಸಿರನ್ನ ಒಳಗಡೆ ತಗೊಂಡು ನಿಧಾನವಾಗಿ ಉಸಿರನ್ನ ಹೊರಗಡೆ ಬಿಡ್ತಾ ನಾವು ನಮ್ಮ ಮೂರನೇ ಕಣ್ಣಿನಿಂದ ಸಹಜವಾಗಿ ನಿಧಾನವಾಗಿ ಹಾಗೆ ಗ್ರಹಗಳು, ನಕ್ಷತ್ರಗಳು, ತಾರೆಗಳೆಲ್ಲವನ್ನ ನೋಡ್ತಾ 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 ನಮ್ಮ ಈ ಒಂದು ದಿವ್ಯ ಚೇತನವು ನಮ್ಮ ಮೂರನೇ ಕಣ್ಣಿನಲ್ಲಿ ಬಂದು ಸೇರಿದೆ. ನಿಧಾನವಾಗಿ ಉಸಿರನ್ನ ಒಳಗಡೆ ತಗೊಳ್ಳಿ. ನಿಧಾನವಾಗಿ ಉಸಿರನ್ನ ಹೊರಗಡೆ ಬಿಡಿ. ನಿಮ್ಮ ಸಮಯವನ್ನ ತಗೊಳ್ಳಿ. ನಿಧಾನವಾಗಿ ಬನ್ನಿ. ನಿಧಾನವಾಗಿ ನಾವು ಕುಳಿತಿರುವಂತಹ ಕೋಣೆಯಲ್ಲಿರುವಂತಹ ಶಬ್ದಗಳನ್ನ ನೀವು ಗಮನಿಸಿ.
ನಿಧಾನವಾಗಿ ಉಸಿರನ್ನ ಒಳಗಡೆ ತಗೊಳ್ಳಿ, ನಿಧಾನವಾಗಿ ಉಸಿರನ್ನ ಹೊರಗಡೆ ಬಿಡಿ. ಕಾಲು ಬೆರಳುಗಳನ್ನ ಅಲುಗಾಡಿಸಿ, ಕೈ ಬೆರಳುಗಳನ್ನ ಅಲುಗಾಡಿಸಿ. ನಮಸ್ಕಾರ ಮುದ್ರೆಯಲ್ಲಿ ತಂದು ಕೈಗಳನ್ನ ಹೇ ಪರಮಾತ್ಮ, ದಿವ್ಯ ಆತ್ಮಗಳಾದಂತಹ ನಾವೆಲ್ಲರೂ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವುದೇನೆಂದರೆ, ಇಡೀ ವಿಶ್ವದಲ್ಲಿ ಶಾಂತಿ ನೆಲೆಸಲಿ, ಇಡೀ ವಿಶ್ವದಲ್ಲಿ ನೆಲೆಸಿರುವಂತಹ ಎಲ್ಲ ದಿವ್ಯ ಆತ್ಮಗಳ ಆಧ್ಯಾತ್ಮಿಕ ಉನ್ನತಿಯಾಗಲಿ, ಹಾಗೆ ಸರ್ವಾಂಗೀಣ ಉನ್ನತಿಯಾಗಲಿ. ಹೇ ಪರಮಾತ್ಮ, ನಾವೆಲ್ಲರೂ ಶುದ್ಧ ಮನಸ್ಸಿನಿಂದ ನಿಮ್ಮಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವುದೇನೆಂದರೆ, ತಿಳಿದೇನೋ ತಿಳಿದೇನೋ ತಿಳಿಯದೇನೋ ನಮ್ಮಿಂದ ಈ ಜನ್ಮದಲ್ಲಿ ಅಥವಾ ಹಿಂದಿನ ಜನ್ಮಗಳಲ್ಲಿ ನಕಾರಾತ್ಮಕ ಶಕ್ತಿ ಉಂಟಾಗಿದ್ದರೆ ನಮ್ಮನ್ನ ಕ್ಷಮಿಸಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಆ ಪರಮಾತ್ಮನ ದಿವ್ಯ ಶಕ್ತಿಯನ್ನ, ಕೈಗಳಲ್ಲಿರುವಂತ ಶಕ್ತಿಯನ್ನ ನಮ್ಮ ಶರೀರದ ಎಲ್ಲಾ ಭಾಗಗಳಲ್ಲಿಯೂ ಕೂಡ ನೀವು ತುಂಬಿಸ್ಕೊಳ್ತಾ ಬನ್ನಿ. ನಿಧಾನವಾಗಿ ನಿಮ್ಮ ಸಮಯವನ್ನ ತಗೊಳ್ತಾ ಬನ್ನಿ, ಆತುರ ಬೇಡ. ನಿಧಾನವಾಗಿ ಕಣ್ಣನ್ನ.